ನಮಸ್ಕಾರ ಸ್ನೇಹಿತರೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಮಾನ್ಯಸ್ ಕನ್ನಡ ಬ್ಲಾಗ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಇವತ್ತು ಬೆಳ್ ಬೆಳಿಗ್ಗೆನೆ ಆರು ಗಂಟೆಗೆ ಮೈಸೂರಿಗೆ ಹೊರಟಿದ್ದೀವಿ ನಾನು ನನ್ನ ಮಕ್ಕಳು ನನ್ನ ಹಸ್ಬೆಂಡ್ ಹಾಗೆ ನನ್ನ ಮೈದಾನ ಅಷ್ಟು ಜನ ಕೂಡ ಬೆಳಿಗ್ಗೆನೇ ಹೊರಟಿದ್ದೀವಿ ಇವಾಗ ಸಮ್ಮರ್ ಹಾಲಿಡೇಸ್ ಕೂಡ ಆಗಿರೋದ್ರಿಂದ ಅವರನ್ನು ಮೈಸೂರಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ ಹಾಗೆಯೇ ಅವರ ಸ್ಕೂಲ್ ಟೀಚರ್ ಕೂಡ ಅಲ್ಲಿ ಅರಮನೆ ಎಲ್ಲ ನೋಡ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರಂತೆ ಹಾಗಾಗಿ ಅದು ಕೂಡ ಆಯಿತು ಅಂತ ಇವಾಗ ಹೊರಟಿದ್ದೀವಿ ಇವಾಗ ಬಂದು ಇಲ್ಲಿ ರೀಚ್ ಆಗಿದ್ದೀವಿ ಇವಾಗ ಹೊರಗಡೆ ಒಂದು ಸಣ್ಣ ಕ್ಲಿಪ್ ಕ್ಲಿಪ್ಪಿಂಗ್ಸನ್ನು ಮಾಡ್ಕೊಂಡಿದ್ದೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹಾಗೆಯೇ ಇಲ್ಲಿ ಕಂಪ್ಲೀಟಾಗೆಲ್ಲ ನಾನು ಅರಮನೆ ಯಾವ ರೀತಿ ಇದೆ ಅಂತ ನಾನು ತೋರಿಸಿಲ್ಲ ಮೇಲಿಂದ ಮೇಲೆ ನಾನು ಕೆಲವೊಂದಷ್ಟು ವೀಡಿಯೋಸನ್ನು ಮಾಡ್ಕೊಂಡಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸನ್ನು ಶೇರ್ ಮಾಡ್ತೀನಿ ಇವಾಗ ಮೇನ್ ಎಂಟ್ರೆನ್ಸ್ ಕಡೆ ಹೋಗ್ತಾ ಇದ್ದೀವಿ ಟಿಕೆಟ್ ತೊಗೊಂಡು ನಾವು ಒಳಗಡೆ ಆಗಬೇಕಾಗತ್ತೆ ಇದು ಹೊರಗಡೆಯ ಯಾವ ರೀತಿ ಇದೆ ಅನ್ನೋ ಅಂತಹ ಒಂದು ವೀಡಿಯೋ ನಾವು ಸ್ವಲ್ಪ ಬೇಗನೆ ಹೋಗಬೇಕು ಬಿಸಿಲಾಗತ್ತೆ ಅಂತ ಅಂದ್ಕೊಂಡಿದ್ವಿ ನಾವು ಅಂದ್ಕೊಂಡು ಟೈಮಿಗೆ ರೀಚ್ ಆದ್ವಿ ಇವಾಗ ಒಳಗಡೆ ಟಿಕೆಟೆಲ್ಲ ತಗೊಂಡು ಎಂಟರ್ ಆಗಬೇಕು ಇವಾಗ ಇಲ್ಲಿಂದ ಸ್ಟಾರ್ಟು ಒಳಗಡೆ ನಾವು ಎಂಟರ್ ಆಗಿದ್ದೀವಿ ಇಲ್ಲಿಂದ ಮುಂದೆ ನಾನು ವಾಯ್ಸ್ ಓವರ್ ಮಾಡೋದಿಲ್ಲ ಹಾಗೆಯೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ Till I get up, time is barely on our side. I don't wanna waste what's left. The storms we're chasing leading us, and love is all we'll ever trust. Yeah, no, I don't wanna waste what's left. And on we we'll go through the wastelands, through the highways, till my shadow. See the horizon turn us to thousands and we'll grow in number few Close till I get up. Time is barely on our side. I don't wanna waste what's left. The storms we chase are leading us. Through the highways till my shadow turns to sun rays and I... Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. and ಈ ಅರಮನೆಯನ್ನು ನೋಡೋಕೆ ಹೋಗ್ತಾ ಇರುವಂಥದ್ದು ಮೂರರಿಂದ ನಾಲ್ಕನೇ ಸಲ ನಾನು ಮುಂಚೆನೇ ನೋಡಿದ್ದೆ ಬಟ್ ಮಕ್ಕಳು ಇದೆ ಫಸ್ಟ್ ಟೈಮ್ ನೋಡಿದ್ದು ಅವರಂತೂ ತುಂಬ ಎಕ್ಸೈಟೆಡ್ ಆಗಿದ್ರು ನೋಡೋದಕ್ಕೆ ಹಾಗೆಯೇ ನಮ್ಮ ಹೆಮ್ಮೆಯ ಮೈಸೂರಿನ ಅರಮನೆಯನ್ನು ನಿಮ್ಮ ಜೊತೆ ಕೂಡ ಆದಷ್ಟು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋ ಅನ್ನೋದನ್ನು ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ I get up, time is barely on our side. I don't wanna waste what's left. The storms we chase are leading us. And... ಇವಾಗ ನಾವು ಅರಮನೆಯೆಲ್ಲ ನೋಡಿ ಆಯಿತು ಆಲ್ಮೋಸ್ಟ್ ಇನ್ನು ರಿಟರ್ನ್ ಕೆಳಗಡೆ ಹೋಗಬೇಕು ಅಷ್ಟೇ ಅದಾದ ನಂತರ ನಾವು ಇಲ್ಲಿಂದ ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ನೋಡೋದಕ್ಕೆ ನೀವು ಮುಂದಿನ ವೀಡಿಯೋವನ್ನು ನೋಡಬೇಕಾಗತ್ತೆ ಇಲ್ಲಿಂದ ನಾವು ಇನ್ನೊಂದು ಪ್ಲೇಸ್ಗೆ ಕೂಡ ವಿಸಿಟ್ ಮಾಡಿದ್ದೀವಿ ಅದು ಕೂಡ ತುಂಬ ಮಸ್ತಾಗಿತ್ತು ಸೂಪರಾಗಿತ್ತು ತುಂಬ ಎಂಜಾಯ್ ಮಾಡಿದ್ವಿ ಹೇಳ್ಬೋದು ಆ ವಲೋಗನ್ನು ನಾನು ನೆಕ್ಸ್ಟ್ ಹಾಕ್ತೀನಿ ಅದಕ್ಕೋಸ್ಕರ ಕೂಡ ನೀವು ವೆಯ್ಟ್ ಮಾಡ್ತಾ ಇರ್ತೀರ ಅಂತ ಅಂದ್ಕೊಳ್ತೀನಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಾಗೆ ಸ್ನೇಹಿತರೆ ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ನಮಸ್ಕಾರ ಥ್ಯಾಂಕ್ಸ್ ಫಾರ್ ವಾಚಿಂಗ್